Coastal Traders ಸ್ವಾಗತ. ಸೊ ಈಗ ಸುಮಾರು ಜನ ಕೇಳ್ತಾ ಇರುವಂತಹ ಪ್ರಶ್ನೆಗೆ ಉತ್ತರ ಕೊಡೋಣ ಅಂತ. ಸೊ ಏನ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಟೂಲ್ಸ್ ಅನ್ನ ಹೇಗೆ ಸೆಟ್ ಮಾಡೋದು ಅಂತ. ಅಂದ್ರೆ ಈಗ ನೋಡಿ, ನಮ್ಮಲ್ಲಿ ನಾವು ಕೊಟ್ಟಂತಹ ಸ್ಟ್ರಾಟಜಿಗೆ ಟೂಲ್ಸ್ ಇರುವಂತದ್ದು ಎರಡೇ. ಒಂದು ಫಿಬೊನಾಕಿ, ಆಯ್ತಾ, ಇನ್ನೊಂದು ಬಂದು ರೆಕ್ಟ್ಯಾಂಗಲ್ ಬಾಕ್ಸ್, ಇದು ಎರಡು. ಅದಾದ್ಮೇಲಿಂದ ಜಾಸ್ತಿ ಅಂತ ಹೇಳಿದ್ರೆ ಹಾರಿಸಾಂಟಲ್ ಲೈನ್. ಇದು ಮೂರನ್ನ ಬಿಟ್ಟು ನಾವು ಯಾವುದೇ ರೀತಿಯ ಟೂಲ್ಸ್ ಅನ್ನ ಅಥವಾ ಇಂಡಿಕೇಟರ್ಸ್ ಅನ್ನ ಯೂಸ್ ಮಾಡೋದಿಲ್ಲ. ನಾವು ಇದು ಮೂರನ್ನೇ ಯೂಸ್ ಮಾಡ್ಕೊಂಡೆ ನಾವು ಟ್ರೇಡ್ ಮಾಡ್ತಾ ಇರೋದು. ಅಂಡ್ ನಮ್ಮ 15 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಇದಿಷ್ಟನ್ನೇ ನಾವು ಯೂಸ್ ಮಾಡ್ತಾ ಇರುವಂತದ್ದು. ಸೊ ಇದನ್ನ ಯೂಸ್ ಮಾಡ್ಲಿಕ್ಕೆ ನಾವು ಒಂದು ಟೂಲ್ಸ್ ಅನ್ನ ಸೆಟ್ ಮಾಡಿ ಇಟ್ಕೊಬೇಕು. ಸೊ ಆ ಟೂಲ್ಸ್ ಅನ್ನ ಸೆಟ್ ಮಾಡೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ದಯವಿಟ್ಟು ನೋಡಿ. ಅರ್ಥ ಆಗ್ಲಿಲ್ಲ ಅಂದ್ರೆ ಎರಡೆರಡು ಸಲ ನೋಡಿ, ಮೂರ್ ಮೂರ್ ಸಲ ನೋಡಿ, ತಪ್ಪಿಲ್ಲ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನ ಗ್ರೂಪ್ ಅಲ್ಲಿ ಬಂದು ಕೇಳ್ತಾ ಇರುವಂತ ಪ್ರಶ್ನೆ ಇದು ಒಂದೇ, ಸರ್ ಅದು 12 ಗಂಟೆ ಝೋನ್ ಮಾರ್ಕ್ ಮಾಡೋದು ಹೇಗೆ, ಸರ್ ಅದು ಫಿಬೊನಾಕಿ ಮಾರ್ಕ್ ಮಾಡೋದು ಹೇಗೆ? ಅದನ್ನ ಆಲ್ರೆಡಿ ನಾವು ಅಲ್ಲಿ ಹೇಳಿದೀವಿ, ಆ ಒಂದು ಸ್ಟ್ರಾಟಜಿನ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳಿದೀವಿ. ಬಟ್ ಈ ಒಂದು ತಿರ್ಗಾ ಒಂದ್ಸಲಿಗೆ ನಾವು ಅದನ್ನ ಎಕ್ಸ್ಪ್ಲೈನ್ ಮಾಡೋಣ. ನೋಡಿ, ಆಕ್ಚುಲ್ ಆಗಿ ಇಲ್ಲಿ ಟ್ರೇಡಿಂಗ್ ವ್ಯೂ ನಲ್ಲಿ ಈ ಸೈಡ್ ಅಲ್ಲಿ ನೋಡಿದಾಗ ನಿಮಗೆ ಎಲ್ಲಾ ರೀತಿಯ ಟೂಲ್ಸ್ಗಳು ಇಲ್ಲಿ ಕಾಣುತ್ತೆ. ಈ ಸೈಡ್ ಅಲ್ಲಿ ನೋಡಿದಾಗ ನಿಮ್ಗೆ ಎಲ್ಲಾ ರೀತಿಯ ಟೂಲ್ಸ್ಗಳು ಕಾಣುತ್ತೆ. ಆ ಸೈಡ್ ಅಲ್ಲಿ ತೋರಿಸುವಂತ ಟೂಲ್ಸ್ ಅಲ್ಲಿ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಆಗಿ ನೋಡಿದ್ರೆ ಒಂದು ಹಾರಿಸಾಂಟಲ್ ಲೈನ್ ಗಳನ್ನು ತಗೊಳ್ಳುವಂತ ಒಂದು, ಎರಡನೇದು ಫಿಬೊನಾಕಿ, ಅಂಡ್ ಮೂರನೇದು ಬೇರೆ ಬೇರೆ ಪ್ಯಾಟರ್ನ್ಸ್ಗಳ ಬಗ್ಗೆ, ಆಮೇಲೆ ಪೊಸಿಷನಿಂಗ್ ಬಗ್ಗೆ, ಅದಾದ್ಮೇಲೆ ಬ್ರಷ್. ಸೊ ನಮ್ ಲೆಕ್ಕದಲ್ಲಿ ತಗೊಂಡಾಗ 3 2 5ನೇ ಸ್ಥಾನದಲ್ಲಿ ಬ್ರಷ್ ಕಾಣುತ್ತೆ. ಈ ಬ್ರಷ್ ಜಾಗವನ್ನ ನೀವು ಪ್ರೆಸ್ ಮಾಡಿ, ಅವಾಗ ಏನ್ ಬರುತ್ತೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಲೈನ್ ಅಲ್ಲಿ ತುಂಬಾ ರೀತಿಯ brush, arrow mark, arrow up down ಎಲ್ಲ ಸಿಗುತ್ತೆ. ಇದರಲ್ಲಿ ನೀವು ನೋಡ್ಬೋದು ರೆಕ್ಟ್ಯಾಂಗಲ್ ಅಂತ. ಈ ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನ ತಗೊಳ್ಳಿ. ಈಗ ಫಸ್ಟ್ ಈ ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನ ಸೆಟ್ ಮಾಡ್ಬೇಕು. ಇದು ಈ ರೀತಿ ಇರುವುದಿಲ್ಲ. ಈಗ ನೀವು ತಗೊಳ್ಳುವಂತಹ ರೆಕ್ಟ್ಯಾಂಗಲ್ ಬಾಕ್ಸ್ ಈ ರೀತಿ ಇರುತ್ತೆ ನೋಡಿ, ಈ ರೀತಿ ಇರುತ್ತೆ. ಇದನ್ನ ಇಟ್ಕೊಂಡು ನಾವು ಹೇಗೆ ಟ್ರೇಡ್ ಮಾಡಕ್ಕಾಗುತ್ತೆ, ಅದು ಏನ್ ಸೆಟ್ ಮಾಡಕ್ಕಾಗತ್ತೆ? ಸೊ ಅದನ್ನ ಸೆಟ್ ಮಾಡ್ಬೇಕು. ಅದಕ್ಕೆ ಹೇಗ್ ಸೆಟ್ ಮಾಡೋದಂದ್ರೆ, ನಿಮ್ಮ ಮೊಬೈಲ್ ಆಗಿರ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ ಆಗಿರ್ಲಿ, ಡಬಲ್ ಕ್ಲಿಕ್ ಮಾಡಿ ಆಟೋಮೆಟಿಕ್ ಆಗಿ ಅದು ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ. ಒಂದು ವೇಳೆ ಅದು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರು ನೀವು ಖಾಲಿ ಆ ಒಂದು ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನ ಪ್ರೆಸ್ ಮಾಡಿದ್ರೆ ಮೊಬೈಲ್ ಅಲ್ಲೂ ಸಹ ಅಥವಾ ಕಂಪ್ಯೂಟರ್ ಅಲ್ಲೂ ಸಹ ಈ ರೀತಿ ಒಂದು ಬಾಕ್ಸ್ ಮೇಲ್ಗಡೆ ಓಪನ್ ಆಗುತ್ತೆ. ಇಲ್ಲಿ ನೀವು ಬಾಕ್ಸ್ ಕಾಣ್ತಾ ಇದ್ದೀರಲ್ಲ, ಇದು ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಂತಹ ಬಾಕ್ಸ್ ಅಲ್ಲಿ ಇದೊಂದು ಸೆಟ್ಟಿಂಗ್ಸ್ ಅನ್ನೋ ಒಂದು ಟೂಲ್ ಕಾಣ್ತಾ ಇದೆ. ಈ ಸೆಟ್ಟಿಂಗ್ ಅನ್ನೋ ಟೂಲ್ ಅನ್ನ ನೀವು ಪ್ರೆಸ್ ಮಾಡಿ, ಅವಾಗ ಏನಾಗುತ್ತೆ, ನಿಮಗೆ ನಾವು ಹೇಳಿದಂತಹ ಈ ಜಾಗ ಓಪನ್ ಆಗುತ್ತೆ. ಓಕೆನಾ? ಸೊ ಇದು ಓಪನ್ ಆದ್ಮೇಲಿಂದ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಇಲ್ಲಿ ಎಕ್ಸ್ಟೆಂಡೆಡ್ ಅಂತ ಕಾಣ್ತೀವಿ ನೋಡಿ, ನಮ್ಗೆ ಎರಡು ಕಡೆ ಎಕ್ಸ್ಟೆಂಡೆಡ್ ಆಗ್ಬೇಕು. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಆ ಎಕ್ಸ್ಟೆಂಡೆಡ್ ಬಾಕ್ಸ್ ಅಲ್ಲಿ ಬಂದು ಇದರಲ್ಲಿ ಎರಡಿದೆ, ಒಂದು ಎಕ್ಸ್ಟೆಂಡ್ ಲೆಫ್ಟ್, ಇನ್ನೊಂದು ಎಕ್ಸ್ಟೆಂಡ್ ರೈಟ್. ಇದೆರಡು ಖಾಲಿ ಇರುತ್ತೆ. ಇದೆರಡನ್ನು ನಾವು ಟಿಕ್ ಮಾಡಬೇಕು. ಟಿಕ್ ಮಾಡೋದಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಅದನ್ನ ಬಂದು ಪ್ರೆಸ್ ಮಾಡಿದ್ರೆ ಸಾಕು, ಅದು ಟಿಕ್ ಆಗುತ್ತೆ. ಓಕೆನಾ? ಅಂದ್ರೆ ಲೆಫ್ಟ್ ಸೈಡ್ಗೂ ರೈಟ್ ಸೈಡ್ಗೂ ಎರಡು ಕಡೆಗೂ ಅದು ಉದ್ದಕ್ಕೆ ಕೈ ಕಾಲನ್ನ ಬಿಡಿಸಿ ಕೂತ್ಕೊಳ್ಳುತ್ತೆ. ಓಕೆನಾ? ಅದಾದ್ಮೇಲೆ ನಾವು ಮಾಡಬೇಕಾಗಿದ್ದು ಈ ಮಿಡಿಲ್ ಲೈನ್ ಅನ್ನು ಟಿಕ್ ಮಾಡಬೇಕು. ಈಗ ನಮ್ಗೆ ಈ ಡಾಟೆಡ್ ಮಿಡಿಲ್ ಲೈನ್ ಕಾಣುತ್ತೆ. ಅದಾದ್ಮೇಲೆ ನಿಮಗೆ ಬರೋದು ಕಲರ್. ನಿಮಗೆ ಲೈಟ್ ಕಲರ್ ಬೇಕಿದ್ರೆ ಲೈಟ್ ಕಲರ್ ಇಡಿ, ಡಾರ್ಕ್ ಬೇಕಿದ್ರೆ ಡಾರ್ಕ್ ಇಡಿ, ನಿಮಗ್ ಬಿಟ್ಟು ವಿಚಾರ. ಲೈಟ್ ಕಲರ್ ಪ್ರಿಫರಬಲ್, ಯಾಕೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಸ್ಟ್ರಾಂಗ್ ಆಗೋಯ್ತು ಅಂದ್ರೆ ಅದೊಂಥರ ನೋಡ್ಲಿಕ್ಕೆ ಒಂಥರ ಆಕ್ವರ್ಡ್ ಆಗಿ ಕಾಣುತ್ತೆ. ಅದಕ್ಕೆ ಇಷ್ಟ ಆಗೋದ್ರೆ ನಿಮ್ಮ ಸೆಟ್ಟಿಂಗ್ಸ್ ರೆಡಿ. ಇದನ್ನ ನೀವು ಸೇವ್ ಮಾಡಿ ಸಹ ಇಡ್ಬೋದು ಕಂಪ್ಯೂಟರ್ ಆದ್ರೆ, ಮೊಬೈಲ್ ಅಲ್ಲಿ ಆಗಲ್ಲ. ಕಂಪ್ಯೂಟರ್ ಸೇವ್ ಮಾಡಿ ಇಟ್ರೆ ನಿಮ್ಮ ಹೆಸರು ಹಾಕಿಟ್ಟು ಸೇವ್ ಮಾಡಿ ಇಡ್ಬೋದು. ಓಕೆನಾ? ಇದು ಮುಗೀತು. ಇದು ಇಷ್ಟೇ ರೆಕ್ಟ್ಯಾಂಗಲ್ ಬಾಕ್ಸ್ ಅಲ್ಲಿ ನಾವು ಸೆಟ್ ಮಾಡ್ಲಿಕ್ಕೆ ಇರುವಂತದ್ದು. ಈ ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನ ನಾವು ಎಲ್ಲ ಹಾಕ್ತಿವಿ. ಈಗ ನಾವು ನಿನ್ನೆ ವಿಡಿಯೋ ಮಾಡಿದೀವಿ ಕಡ್ಡಿ ಝೋನ್ ಅಂತ, ಆ ಕಡ್ಡಿ ಝೋನ್ಗೂ ಹಾಕ್ತಿವಿ ರೆಕ್ಟ್ಯಾಂಗಲ್ ಬಾಕ್ಸ್. ಅಂದ್ರೆ ಬಾಡಿಯಿಂದ ವಿಗ್ ವರೆಗೆ ನಾವು ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನ ಹಾಕ್ತಿವಿ. ಇನ್ನೊಂದು 12 ಗಂಟೆ ಝೋನ್ಗೆ ಹಾಕ್ತಿವಿ, ಕರೆಕ್ಟ್ ಅಲ್ವಾ? ಇದೆರಡಕ್ಕೆ ಮಾತ್ರ ನಾವು ರೆಕ್ಟ್ಯಾಂಗಲ್ ಬಾಕ್ಸ್ ಅನ್ನು ಯೂಸ್ ಮಾಡೋದು. ಒಂದು ಕಡ್ಡಿ ಝೋನ್ಗೆ, ಇನ್ನೊಂದು ನಮ್ಮ ಇದಕ್ಕೆ ಯಾವ್ದಕ್ಕೆ 12 ಗಂಟೆ ಝೋನ್ಗೆ. ಇದು ಮಾಡೋ ಮುಂಚೆ ನೀವು ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದ ಕೆಲಸ ಏನಂತ ಹೇಳಿದ್ರೆ, ಈ ಟೂಲ್ಸ್ ಲೈನ್ಸ್ ಅಲ್ಲೇ ನಿಮಗೆ ಟೂಲ್ಸ್ ಲೈನ್ ಅಲ್ಲೇ ನಿಮ್ಗೆ ಈ ಕುದುರೆ ಲಾಳದ ತರ ಕಾಣುತ್ತೆ, ಒಂದು ಮ್ಯಾಗ್ನೆಟ್ ಅಂತ ಕಾಣುತ್ತೆ. ಆ ಮ್ಯಾಗ್ನೆಟ್ ಅನ್ನ ಆನ್ ಮಾಡಿ. ಆ ಮ್ಯಾಗ್ನೆಟ್ ಅನ್ನ ಆನ್ ಮಾಡಿದ್ರಿ ಅಂತ ಆದ್ರೆ ಅದರಲ್ಲಿ ವೀಕ್ ಮತ್ತೆ ಸ್ಟ್ರಾಂಗ್ ಅಂತ ಇರುತ್ತೆ, ಅದನ್ನ ಸ್ಟ್ರಾಂಗ್ ಗೆ ಪ್ರೆಸ್ ಮಾಡಿ. ಈ ಮ್ಯಾಗ್ನೆಟ್ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಅದು ಅಕ್ಯುರೇಟ್ ಆಗಿ ಅದೇ ಜಾಗದಲ್ಲಿ ನಿಲ್ಲಿಕ್ಕೆ ವ್ಯವಸ್ಥೆ ಮಾಡುತ್ತೆ. ಈಗ ಉದಾಹರಣೆಗೆ ಈಗ ಇವತ್ತಿನ 12 ಗಂಟೆ ಆಲ್ರೆಡಿ ಡನ್. 15 ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ಇಟ್ರೆ ನಿಮ್ಗೆ ಇಲ್ಲಿ ಆರೋ ಮಾರ್ಕ್ ಅನ್ನ ಮುಂದೆ ತಗೊಂಡ್ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಕೆಳಗಡೆ ಬ್ಲ್ಯಾಕ್ ಅಲ್ಲಿ ನಿಮ್ಗೆ ಟೈಮಿಂಗ್ಸ್ ಕಾಣುತ್ತೆ ನೋಡಿ. ಈಗ ಫಸ್ಟ್ ಕ್ಯಾಂಡಲ್ 9:15, ನೆಕ್ಸ್ಟ್ ಕ್ಯಾಂಡಲ್ ಬಂದಾಗ ಕೆಳಗಡೆ 9:30 ಅಂತ ತೋರುತ್ತೆ. ಅದು ನೆಕ್ಸ್ಟ್ ಅಲ್ಲಿ 9:45, 10 ಗಂಟೆ, ಈ ರೀತಿ ಒಂದೊಂದು ಕ್ಯಾಂಡಲ್ಗೂ ಟೈಮಿಂಗ್ಸ್ ಹೇಳುತ್ತೆ. ಅದೇ ತರ ಯಾವ ಕ್ಯಾಂಡಲ್ ಬಂದಾಗ ಅದು 12 ಅಂತ ತೋರಿಸುತ್ತೋ ಆ ಕ್ಯಾಂಡಲ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. 12 ಅಂತ ತೋರಿಸುವಂತ ಕ್ಯಾಂಡಲ್. ಈಗ ನಮ್ಗೆ ಇದು 12, 12ರಿಂದ 12:15 ಆದಾಗ ಈ ಕ್ಯಾಂಡಲ್ ಕಂಪ್ಲೀಟ್ ಆಗುತ್ತೆ. 15 ನಿಮಿಷ ಆದಾಗ ಇದು ಕ್ಯಾಂಡಲ್ ಕಂಪ್ಲೀಟ್. ಅಂದ್ರೆ 12 ಗಂಟೆಗೆ ಶುರುವಾಗಿ 12:15ಗೆ ಮುಗಿಯುವಂತಹ ಕ್ಯಾಂಡಲ್ಗೆ ನಾವು 12 ಗಂಟೆ ಕ್ಯಾಂಡಲ್ ಅಂತ ಕರಿತೀವಿ. ನಿಮ್ಗೆ ಇದು ಬ್ಲ್ಯಾಕ್ ಲೈನ್ ಅಲ್ಲಿ ಇಲ್ಲಿ ಬಂದಾಗ ಇಲ್ಲಿ ನಿಮ್ಗೆ ಮಾರ್ಕ್ ಸಿಗುತ್ತೆ, ಟೈಮಿಂಗ್ ಸಿಗುತ್ತೆ. ಓಕೆನಾ? ನೀವೇನ್ ಮಾಡಬೇಕು, ಅದರ ಹೈ ಇಂದ ಲೋ ವರೆಗೆ ಕಂಪ್ಲೀಟ್ ಕ್ಯಾಂಡಲ್ ಅನ್ನೇ ಮಾರ್ಕ್ ಮಾಡಬೇಕು.
ಅರ್ಧಂಬರ್ಧ ಅಲ್ಲ, ಬಾಡಿ ಮಾತ್ರ ಅಲ್ಲ, ಎಲ್ಲ ಟೋಟಲ್ ಕ್ಯಾಂಡಲ್ ಅನ್ನೇ ನೀವು ಮಾರ್ಕ್ ಮಾಡಬೇಕು. ಅದಕ್ಕೆ ನೀವೇನ್ ಮಾಡ್ಬೇಕು, ರೆಕ್ಟ್ಯಾಂಗಲ್ ಅನ್ನ ತಗೊಬೇಕು, ಮ್ಯಾಗ್ನೆಟ್ ಆನ್ ಇರುತ್ತೆ ಅಂಡ್ 12 ಗಂಟೆ ಝೋನ್ ಹತ್ರ ಬಂದು ಹೈ ಇಂದ ಲೋಗೆ ಅಥವಾ ಲೋ ಇಂದ ಹೈಗೆ ಮಾರ್ಕ್ ಮಾಡಿ ಬಿಟ್ರೆ ನಿಮಗೆ ಈ ಝೋನ್ ಮಾರ್ಕ್ ಆಗುತ್ತೆ. ಅಷ್ಟೇ, ಸಿಂಪಲ್. ಇದು ನೋಡ್ಲಿಕ್ಕೂ ಸಿಂಪಲ್, ಮಾಡ್ಲಿಕ್ಕೂ ಸಿಂಪಲ್. ಆದ್ರೆ ಏನಂತ ಹೇಳಿದ್ರೆ ಒಂದು 4 ಸಲ 5 ಸಲ ಪ್ರಾಕ್ಟೀಸ್ ಮಾಡ್ಬೇಕು. ನನ್ಗೆ ಗೊತ್ತು ಅಂದ್ರೆ ಏನು ಬರಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಎಲ್ಲ ಬರುತ್ತೆ. ಇದು ಯಾರು ಹೇಳಿದ್ದು? ಉಪೇಂದ್ರ ಸರ್ ಹೇಳಿದ್ದು. ಏನಂತ, ನನಗೆಲ್ಲ ಗೊತ್ತು ಅಂತ ಹೇಳೋನು ಏನು ಕಲಿಯಲ್ಲ, ಏನೂ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅನ್ನೋನು ತುಂಬಾ ವಿಷಯ ಕಲಿತಾನೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಸತ್ಯವಾದ ಮಾತು. ಗೊತ್ತಿದೆ ಅಂತ ಅವ್ನಿಗೆ ಏನಾಗುತ್ತೆ, ಬ್ರೈನ್ ಓಪನ್ ಆಗಲ್ಲ, ಅಲ್ಲೇ ಕ್ಲೋಸ್. ಗೊತ್ತಿಲ್ಲ ಅಂದಾಗ ಕಲಿಬೋದು. ಸೊ ಗೊತ್ತಿಲ್ಲ ಅನ್ಕೊಂಡು ಗೊತ್ತಿಲ್ಲ ಅನ್ಕೊಂಡು ನೀವು ಕಲಿತಾ ಬಂದು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ನಿಮ್ಗೆ ಈ ಝೋನ್ ಮಾರ್ಕ್ ಮಾಡೋದು ಅರ್ಥ ಆಗತ್ತೆ. ಓಕೆನಾ? ನೀವು ರೆಕ್ಟ್ಯಾಂಗಲ್ ಸೆಟ್ ಮಾಡಿ ಇಟ್ರಿ ಅಂತಾದ್ರೆ ಅದಕ್ಕೆ ಝೋನ್ ಮಾರ್ಕ್ ಮಾಡೋದು ಸುಲಭ. ಈಗ ಉದಾಹರಣೆಗೆ ಇನ್ನೊಂದೇ 12 ಗಂಟೆ ತಗೊಂಡು, ಈಗ ಇದ್ರಲ್ಲಿ 12 ಗಂಟೆ ಆಯ್ತು, ನೀವು ಒಂದೊಂದೇ ಕ್ಯಾಂಡಲ್ ಇಟ್ಕೊಂಡ್ ಬರ್ತೀರಿ, ಎಲ್ಲಿ 12 ಗಂಟೆ ಅಂತ ತೋರಿಸುತ್ತೋ ಆ ಕ್ಯಾಂಡಲ್ ಅನ್ನ ಸೆಟ್ ನೋಡ್ಕೊಳ್ತೀರಾ, ಇದು 12 ಗಂಟೆ ಅಂತ. ರೆಕ್ಟ್ಯಾಂಗಲ್ ತಗೊಳ್ತೀರಿ, 12 ಗಂಟೆ ಕ್ಯಾಂಡಲಿನ ಲೋ ಮ್ಯಾಗ್ನೆಟ್ ಆನ್ ಆಗಿರೋದ್ರಿಂದ ನೀವು ಎಷ್ಟೇ ಕೆಳಗೆ ಬಂದ್ರು ಅದು ಲೋ ನಲ್ಲೇ ಸೆಟ್ ಆಗುತ್ತೆ. ಸೊ ಲೋ ನಲ್ಲಿ ಬಂದು ಒಂದು ಕ್ಲಿಕ್, ಹೈ ಅಲ್ಲಿ ಬಂದು ಒಂದು ಕ್ಲಿಕ್ ಮಾಡಿದ್ರೆ ಝೋನು ಡನ್, ಡನ್, ಈಸಿ. ಈ 12 ಗಂಟೆ ಝೋನ್ ಮಾರ್ಕ್ ಮಾಡೋದು ಇಷ್ಟೇ ಸುಲಭ. ಸೊ ಈಗ 12 ಗಂಟೆ ಮಾರ್ಕ್ ಮಾಡೋದು ಹೇಗೆ, ಈ ಟೂಲ್ ಅನ್ನ ಯೂಸ್ ಮಾಡೋದು ಹೇಗೆ ಅಂತ ಕಲ್ತ್ರಿ. ನೆಕ್ಸ್ಟ್ ಬರುವಂತದ್ದು ನಮಗೆ ಫಿಬೋನಾಕಿ. ನಾವೇನ್ ಹೇಳಿದೀವಿ, 12 ಗಂಟೆ ಝೋನ್ಗಿಂತ ಕೆಳಗಿದ್ರೆ ನಾವು ಬಿ ಸೈಡ್ಗೆ ಹೋಗ್ಬೇಕು, 12 ಗಂಟೆಗಿಂತ ಮೇಲಿದ್ರೆ ನಾವು ಸಿ ಕಡೆಗೆ ಹೋಗ್ಬೇಕು. ಅದನ್ನ ನೀವು ಇದಾದಾಗ ಎಂತ ಹೇಳಿದಾಗ 1 ಅವರ್ ಝೋನ್ ಆದಾಗ ನೀವು ಫಿಬೋನಾಕಿ ಡ್ರಾ ಮಾಡಿ 1 ಅವರ್ ಝೋನಿಗೆ, ಅವಾಗ ನಿಮಗೆ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ. ಈಗ ಈ ಫಿಬೋನಾಕಿ ಸೆಟ್ಟಿಂಗ್ಸ್ ಅನ್ನ ಮಾಡೋದು ಹೇಗೆ, ಜಸ್ಟ್ ಮಿನಿಟ್, ಒಂದೇ ನಿಮಿಷ. ಈಗ ಈ ಫಿಬೋನಾಕಿ ಸೆಟ್ಟಿಂಗ್ಸ್ ಅನ್ನ ಮಾಡೋದು ಹೇಗೆ, ಇದು ನಿಮ್ಮಲ್ಲಿ ಈ ರೀತಿ ಬರೋದಿಲ್ಲ. ನಿಮ್ಮಲ್ಲಿ ಅದು ಡಿಫಾಲ್ಟ್ ಆಗಿ ಹೇಗಿರುತ್ತೆ ಅಂತ ಹೇಳಿದ್ರೆ ಈ ರೀತಿ ಇರುತ್ತೆ. ಓಕೆನಾ? ಈಗ ನೀವು ನೋಡಿದಾಗ ಇಲ್ಲಿ ನೋಡ್ಬೋದು, ಈ ರೀತಿ ಇರುತ್ತೆ. ಈ ರೀತಿ ಇರುವಂತಹ ಫಿಬೋನಾಕಿಯನ್ನ ನಿಮಗೆ ಬೇಕಾಗುವ ರೀತಿಯಲ್ಲಿ ನೀವು ಸೆಟ್ ಮಾಡಬೇಕು. ಹೇಗೆ? ಸೇಮ್ ನಿಮಗೆ ಫಿಬೋನಾಕಿ ಎಲ್ಲಿ ಡ್ರಾ ಮಾಡಿದಿರೋ ಅಲ್ಲೇ ಮೇಲ್ಗಡೆ ಕಾಣುತ್ತೆ ಸೆಟ್ಟಿಂಗ್ಸ್, ಅಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡಿ ಬರ್ಬೋದು. ಅಥವಾ ಇಲ್ಲೇ ನೀವು ಫಿಬೋನಾಕಿಯನ್ನೇ ಡಬಲ್ ಕ್ಲಿಕ್ ಮಾಡಿದ್ರಿ ಅಂದ್ರೂ ಅದು ಓಪನ್ ಆಗುತ್ತೆ. ಇದು ಎರಡೂ ರೀತಿಯಲ್ಲಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವು ಮಾಡಬೇಕಾಗಿದ್ದು ಗಮನ ಇಟ್ಟು ನೋಡಿ. ಫಸ್ಟ್ ಈ ಟ್ರೆಂಡ್ ಲೈನ್ ಅನ್ನ ತೆಗೀರಿ.
ಆಯ್ತಾ? ಎರಡನೇದಲ್ಲ, ಮೂರನೇದಲ್ಲಿ ಎಕ್ಸ್ಟೆಂಡೆಡ್ ಅಂತ ಇದೆ. ಎಕ್ಸ್ಟೆಂಡೆಡ್ ಅಂತ ಅದರಲ್ಲಿ ತಿರ್ಗಾ ಎಕ್ಸ್ಟೆಂಡೆಡ್ ಅಲ್ಲಿ ಬಾಕ್ಸ್ ಇದೆ. ಆ ಬಾಕ್ಸ್ ಒಳಗೆ ನೀವು ನೋಡಬಹುದು ಎಕ್ಸ್ಟೆಂಡ್ ಲೆಫ್ಟ್, ಎಕ್ಸ್ಟೆಂಡ್ ರೈಟ್, ಎರಡನ್ನು ಟಿಕ್ ಮಾಡಬೇಕು. ಸೊ ಎರಡನ್ನು ಟಿಕ್ ಮಾಡಿದ್ರೆ ಅದ್ರದ್ದು ಕೆಲಸ ಮುಗಿಯುತ್ತೆ. ಎಕ್ಸ್ಟೆಂಡೆಡ್ ಅನ್ನ ಟಿಕ್ ಮಾಡಿದ್ವಿ, 1 ಅಂಡ್ 2 ಆಯ್ತು, ಟಿಕ್ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಏನು, ಈಗ ಇಲ್ಲಿ ಸೆಟ್ಟಿಂಗ್ಸ್ ಅನ್ನ ರೆಡಿ ಮಾಡೋದು. ಸೆಟ್ಟಿಂಗ್ಸ್ ಅನ್ನ ಹೇಗೆ ರೆಡಿ ಮಾಡ್ತೀರಿ ಅಂತ ಹೇಳಿದ್ರೆ, ಒಂದರಿಂದ ಶುರು, 0 ಇಂದ ಶುರು ಮಾಡಿ. ಫಸ್ಟ್ಗೆ 0, ಅದಾದ್ಮೇಲೆ ಏನ್ ಮಾಡ್ಬೇಕು 0.5 ಅರ್ಧ, ಅದಾದ್ಮೇಲೆ ಏನ್ ಮಾಡ್ಬೇಕು 1, ಅದಾದ್ಮೇಲೆ ಏನ್ ಮಾಡ್ಬೇಕು 1.5, ಅದಾದ್ಮೇಲೆ ಏನ್ ಮಾಡ್ಬೇಕು 2, ಓಕೆನಾ? ಅದಾದ್ಮೇಲೆ 2.5. ಈ ರೀತಿ ನಿಮಗೆ ಎಷ್ಟು ಆಗುತ್ತೋ, ಫುಲ್ ಬೇಕಿದ್ರೆ ಫುಲ್ಲು, ಇಲ್ಲ ನಿಮ್ಗೆ ಸಾಕು ಅಂದ್ರೆ ಒಂದು 3 4ಕ್ಕೆ ಸ್ಟಾಪ್ ಮಾಡ್ಬೋದು, ಮತ್ತೆ ಬೇಕಿದ್ರೆ ಎಕ್ಸ್ಟೆಂಡ್ ಮಾಡ್ಕೊಬೋದು 3, ಈ ರೀತಿ ಮಾಡ್ಕೊಂಡು ಹೋಗ್ಬೋದು, ಎಷ್ಟು ಬೇಕಾದ್ರೂ ಮಾಡ್ಬೋದು. 3.5. ಈಗ ಫುಲ್ ಒಂದ್ಸಲಿ ಮಾಡಿ ಬಿಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಅಂತ. ಆಯ್ತಾ? 4 ಅಂಡ್ 4.5 ಅಂಡ್ 5, ಅದಕ್ಕಿಂತ ಕೆಳಗಿಲ್ಲ, 5, 5.5. ಅಂಡ್ ವಿಡಿಯೋ ದೊಡ್ಡದಾಗುತ್ತೆ, ಬಟ್ ಟೂಲ್ಸ್ ನೋಡೋರಿಗೆ ಬೇಕಾಗುತ್ತೆ. ತಿರ್ಗಾ ಈ ಕಡೆ ಸೈಡಲ್ಲೂ ಅಷ್ಟೇ 5.5, 6, ಆಮೇಲೆ 6.5, 7. ಅಂದ್ರೆ ಒಂದು ಫುಲ್ಲು ಒಂದು ಹಾಫು. ಅನ್ಯತಾ ಭಾವಿಸ್ಬೇಡಿ, ಬೇರೆದಕ್ಕೆ ಹೋಗ್ಬೇಡಿ, ತಲೆನ ಫುಲ್ಲು ಹಾಫ್ ಅಂತ. ಇದು ಖಾಲಿ ಸೆಟ್ಟಿಂಗ್ಸ್ ಅಲ್ಲಿ ತಲೆ ಇಟ್ಕೊಳ್ಳಿ. 8 ಆಯ್ತಾ? ಅದಾದ್ಮೇಲಿಂದ ಇನ್ನೊಂದು ಇಷ್ಟಿದೆ, ಎಲ್ಲದನ್ನು ಟಿಕ್ ಮಾಡೋಣ. ಎಲ್ಲದನ್ನು ಟಿಕ್ ಮಾಡಿ ಕಂಪ್ಲೀಟ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ಹತ್ರ ಟೂಲ್ಸ್ ಯಾವತ್ತೂ ಸೆಟ್ ಇರುತ್ತೆ. ನಮ್ಗೆಲ್ಲ ಪೂರ್ತಿ ಬೇಕಂತಿಲ್ಲ, ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಸೆಟ್ ಮಾಡ್ಬೋದು. ಅದು ಹೇಗೆ ಅಂತ ನಿಮ್ಗೆ ಕೊನೆಯಲ್ಲಿ ಹೇಳ್ತೀನಿ. 9, ಅದಾದ್ಮೇಲೆ 9.5, ಆಮೇಲಿಂದ 10, ಆಮೇಲೆ 10.5, 11. ಓಕೆನಾ? ಈಗ ಕಲರ್ಸ್ಗಳ ಹತ್ರ ಬನ್ನಿ. ಈಗ ಇದು ಸೆಟ್ ಮಾಡಿ ಆಯ್ತು. ಕಲರ್ ಯಾವ್ದೆಲ್ಲ ರೌಂಡ್ ನಂಬರ್ ಇದೆಯೋ, ಅಂದ್ರೆ 0, 1, ಇದೆಲ್ಲ ನೀವೇನ್ ಮಾಡ್ಬೇಕು, ಬ್ಲ್ಯಾಕ್ ಇಡಬೇಕು. ಓಕೆನಾ? 0 ಬ್ಲ್ಯಾಕು, 1 ಬ್ಲ್ಯಾಕು, 2 ಬ್ಲ್ಯಾಕು, ಯಾವ್ದೆಲ್ಲ ರೌಂಡ್ ನಂಬರ್ ಇದೆಯೋ ಅದಕ್ಕೆಲ್ಲ ಆಯ್ತಾ. 3 ಬ್ಲ್ಯಾಕು, ಓಕೆ, 4 ಬ್ಲ್ಯಾಕು, ರೌಂಡ್ ನಂಬರ್ಸ್ ಮಾತ್ರ, 0.5 ಬರಬೇಡಿ, ರೌಂಡ್ ನಂಬರ್ಸ್ಗೆಲ್ಲ ಬ್ಲ್ಯಾಕ್ ಇಡ್ತಾ ಬನ್ನಿ. 5 ಆಯ್ತು. ಅದಾದ್ಮೇಲಿಂದ 6 ಬ್ಲ್ಯಾಕು, 7 ಬ್ಲ್ಯಾಕು, ಆಮೇಲಿಂದ 8 ಬ್ಲ್ಯಾಕು, 9 ಬ್ಲ್ಯಾಕು, 10 ಬ್ಲ್ಯಾಕು, ಅಂಡ್ 11 ಬ್ಲ್ಯಾಕ್. ಈಗ ಸೆಟ್ ಆಯ್ತು. ಈಗ 0.5 ಬನ್ನಿ, ಎಲ್ಲದನ್ನು ರೆಡ್ ಮಾಡಿ. 0.5 ರೆಡ್, 0.5 ರೆಡ್. ಯಾಕೆ ಅದು ಅಂದ್ರೆ ನಿಮಗೆ ಅರ್ಥ ಆಗ್ಲಿ ಅಂತ. 0.5 ಅಂದ್ರೆ ಒಂದು ಕಲರ್, ಒಂದೇ ಕಲರ್ ಇಟ್ಕೊಂಡ್ರೆ ಅದು 0.5 ಅಲ್ಲಿ ಇದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಒಂದೇ ಕಲರ್ ಇಡೋದಕ್ಕೆ ಪ್ರಯತ್ನ ಮಾಡುದು ಅಷ್ಟೇ, ಆಯ್ತಾ? ಇದು ಗೊತ್ತಿರೋರ್ಗೆ ಇದೊಂಥರ ಸಿಲ್ಲಿ ವಿಡಿಯೋ ಕಾಣುತ್ತೆ, ಅಂತವ್ರು ಈ ವಿಡಿಯೋವನ್ನ ಸ್ಕಿಪ್ ಮಾಡಿ, ತೊಂದ್ರೆ ಇಲ್ಲ. ಇದು ಪಾಪ ಏನು ಗೊತ್ತಿಲ್ದಿದ್ದವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಗೊತ್ತಿರೋರ್ಗೆ ಇದೆಲ್ಲ ಎಂತ ಜುಜುಬಿ ಅಂತ ಅನ್ಸ್ಬೋದು, ಆದ್ರೆ ಗೊತ್ತಿಲ್ದಿದ್ದವ್ರಿಗೆ ಪಾಪ ಇದೇ ದೊಡ್ಡ ವಿಷಯ, ಓಕೆನಾ? ಅವ್ರಿಗೆ ಅದು ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಅವ್ರು ತುಂಬಾ ಕಷ್ಟ ಪಡ್ತಿದ್ದಾರೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಓಕೆನಾ? ಈಗ ನಿಮ್ಗೆ ಕ್ಲಿಯರ್ ಆಯ್ತು. 0 1 ಎಲ್ಲ ಬ್ಲ್ಯಾಕು, 0.5 ಎಲ್ಲ ರೆಡ್, ಈ ರೀತಿ ಇರುತ್ತೆ ನಿಮ್ಮ ಕಲರ್. ಈಗ ನಮ್ಗೆ ಇದು ಫುಲ್ ಕಲರ್ ಈ ರೀತಿ ಬರಬಾರ್ದು, ಅದಕ್ಕೆ ನಾವೇನ್ ಮಾಡ್ಬೇಕು, ಇಲ್ಲಿ ಕೆಳಗಡೆ ಬ್ಯಾಕ್ ಗ್ರೌಂಡ್ ಅಂತಿದೆಲ್ಲ ಅದನ್ನ ಅನ್ಟಿಕ್ ಮಾಡಿ, ಕಲರ್ ಎಲ್ಲ ಹೋಯ್ತು. ಅದಾದ್ಮೇಲಿಂದ ಪ್ರೈಸ್ ಇರುತ್ತೆ, ಲೆವೆಲ್ಸ್ ಇರುತ್ತೆ, ಲೇಬಲ್ ಅಂತ ಇದೆ ನೋಡಿ. ಪ್ರೈಸ್ ಲೆವೆಲ್ ಆದ್ಮೇಲಿಂದ ಲೇಬಲ್ ಅಂತಿದೆ. ಲೇಬಲ್ ಅಲ್ಲಿ ಇದು ಯಾವಾಗ್ಲೂ ಲೆಫ್ಟ್ ಅಲ್ಲಿ ಇರುತ್ತೆ, ಅದನ್ನ ನೀವು ರೈಟ್ ಗೆ ಬದಲಾಯಿಸಿ. ಯಾಕೆಂದ್ರೆ ನಾವು ಟ್ರೇಡ್ ಮಾಡ್ಬೇಕಾದ್ರೆ ನಮ್ಗೆ ರೈಟ್ ಸೈಡ್ ಬರಬೇಕು ಅಲ್ವಾ, ಅದಕ್ಕೆ ರೈಟ್ ಗೆ ಬದಲಾಯಿಸಿ. ಅದಾದ್ಮೇಲಿಂದ ನಿಮ್ಮ ಸೆಟ್ಟಿಂಗ್ಸ್ ರೆಡಿ, ಓಕೆನಾ? ಈ ಸೆಟ್ಟಿಂಗ್ಸ್ ನಿಮ್ಗೆ ರೆಡಿಯಾಗಿರುತ್ತೆ. ಇದನ್ನ ನೀವು ಒಂದ ಸೇವ್ ಮಾಡಿ ಇಟ್ಕೊಬೋದು, ನಿಮ್ಮ ಹೆಸರು ಹಾಕೊಂಡು. ಈಗ ನಾನು ಇದೆಲ್ಲ ಹೆಸರು ಹಾಕಿ ಸೇವ್ ಮಾಡಿ ಇಟ್ಟಿದ್ದೀನಿ, ಅದೇ ತರ ನೀವು ಬೇಕಿದ್ರೆ ಸೇವ್ ಮಾಡಿ ಇಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಓಕೆ ಒತ್ತಿದ್ರೆ ಅದು ನಿಮ್ಗೆ ಅದೇ ರೀತಿಯಲ್ಲಿ ಇರುತ್ತೆ, ಆಯ್ತಾ? ಇದು ನಿಮ್ಮ ಫಿಬೊನಾಕಿಯನ್ನ ಸೆಟ್ ಮಾಡುವಂತಹ ವಿಧಾನ. ಅಂದ್ರೆ 1 ಅವರ್ ಝೋನ್ ನಾವು ಮಾರ್ಕ್ ಮಾಡಿ ಅಂತ ಹೇಳಿದಾಗ ನೀವು ನಿಮ್ಗೆ ಅದನ್ನ ತಗೊಂಡು ಮೊಬೈಲ್ ಅಲ್ಲಿ 1 ಅವರ್ ಝೋನ್ ಅನ್ನ ಮಾರ್ಕ್ ಮಾಡ್ತೀರಿ. ಆ 1 ಅವರ್ ಝೋನ್ ಮಾರ್ಕ್ ಮಾಡಿದಾಗ ನಿಮ್ಗೆ ಅದು 0.5 1.5 ಎಲ್ಲ ಕ್ಲಿಯರ್ ಆಗಿ ಬರುತ್ತೆ, ಓಕೆನಾ? ಇದು ಟೂಲ್ ಸೆಟ್ಟಿಂಗ್ ಅಲ್ಲಿ ಇರುವಂತಹ ಎರಡೇ ಎರಡು ವಿಚಾರ, ಅದೆರಡನ್ನು ನೀವು ಗಮನ ಇಟ್ಟು ನೋಡಿ, ಆಯ್ತಾ? ಸೊ ನೆಕ್ಸ್ಟ್ ಅದನ್ನ ಯೂಸ್ ಮಾಡಿ ಟ್ರೇಡ್ ಮಾಡೋದು ಹೇಗೆ ಅನ್ನೋದು ಆಲ್ರೆಡಿ ಸ್ಟ್ರಾಟಜಿಲಿ ಇದೆ. ಸೊ ಟೂಲ್ ಸೆಟ್ಟಿಂಗ್ಸ್ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ನಾಲೆಜ್ ಕೊಟ್ಟಿದ್ದೀವಿ. ಅಂಡ್ ಈಗ ಲಾಸ್ಟ್ ವಿಷಯ ಮರ್ತ್ಬಿಟ್ಟೆ, ಇಷ್ಟು ಬೇಕಾ ಅಂದ್ರೆ ಇಷ್ಟು ಲೈನ್ಸ್ಗಳು ಬೇಡ. ನೀವೇನ್ ಮಾಡ್ಬೋದು, ಎಲ್ಲದನ್ನು ಅನ್ಟಿಕ್ ಮಾಡ್ಬೋದು. ಅದು ಮಾರ್ಕೆಟ್ ಹೋದಾಗ ನೋಡೋಣ, ಆ ಲೈನ್ ಖಾಲಿ ಆದಾಗ ನಮ್ಗೆ ಬೇಕಂದಾಗ ಮಾಡ್ಕೊಳ್ಳೋಣ. ಅಲ್ಲಿವರೆಗೆ ಇದನ್ನೆಲ್ಲ ಅನ್ಟಿಕ್ ಮಾಡೋ, ಅದೆಲ್ಲ ನಂಬರ್ಸ್ ಎಲ್ಲ ಹಾಗೆ ಇರುತ್ತೆ, ಯಾವುದೇ ರೀತಿಯ ಬದಲಾವಣೆ ಆಗಲ್ಲ. ನೀವು ಮ್ಯಾಕ್ಸಿಮಮ್ ಒಂದು 3ವರೆಗಿದ್ರೆ ಸಾಕು, ಓಕೆನಾ? 0 ಇಂದ 3ವರೆಗಿದ್ರೆ ಸಾಕು. ಆವಾಗ ನಿಮ್ಗೆ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ 0.3 ವರೆಗೆ ನಿಮಗೆ 3 ವರೆಗೂ ನಿಮ್ಗೆ ಲೈನ್ಸ್ ಇದೆ. ಒಂದ್ ವೇಳೆ ಇದನ್ನ ದಾಟಿ ಹೋದಾಗ ನಾವು ತಿರ್ಗಾ ಅದನ್ನ 3.5 ಇದನ್ನೆಲ್ಲ ಆಡ್ ಮಾಡ್ತಾ ಬರ್ಬೋದು, ಓಕೆನಾ? ಸೊ ಈ ವಿಡಿಯೋಸ್ ಅರ್ಥ ಆಗ್ಲಿಲ್ಲ ತಿರ್ಗಾ ತಿರ್ಗಾ ಎರಡೆರಡು ಸಲ ನೋಡ್ಕೊಂಡವ್ರು ಅರ್ಥ ಮಾಡ್ಕೊಳ್ಳಿ. All the best, thank you very much.